ಆಕ್ಷನ್.
ಹಾಂ, ಹ್ಯಾಪಿ ಬರ್ಡೇ ಹೇಳು ಅಜ್ಜಿಗೆ.
ಹ್ಯಾಪಿ ಬರ್ಡೇ ಅಜ್ಜಿ.
ಹ್ಯಾಪಿ ಬರ್ಡೇ ಏನು? Happy birthday.
ಅಲ್ಲ, Happy birthday ಏನು?
Happy birthday ಕೊಟ್ಬಿಡು.
ಪಪ್ಪಿ ಕೊಟ್ಬಿಡಂಗೆ.
ಪಪ್ಪಿ ಕೊಟ್ಬಿಡು.
ಆ ಕೊಟ್ಟರೆ ಸಾಕಷ್ಟೆ. ಹುಟ್ಟು ಹಬ್ಬದ ಶುಭಾಶಯಗಳು.
Thank you, thank you.
ಏನು ಮಾಡಿದ್ಯಾ ನಂಗೋಸ್ಕರ ನೀನು?
ಏನು ಮಾಡಲಿಲ್ಲ, ಎರಡು ಐಕ್ಳವೆ ಸಾಕ್ತಾವನೆ ನಿನ್ನ
ಏನು ಮಾಡಬೇಡ, ಚೆನ್ನಾಗಿ ಉಣ್ಕೊಂಡು ತಿನ್ಕೊಂಡು ಹಿಂಗೆ ನಮ್ಮನ್ನ ನಮ್ಮ ಜೊತೆ ನಗ್ ನಗ್ತಾ ಇರು, ಅಷ್ಟೇ ಸಾಕು. ತಗೋಬಾ.
ಏ, ಅವನು ಮಡಿಕ್ ಬಿಡು ಮಗ.
ನಾನು ಅಷ್ಟು ಅಷ್ಟು ದೊಡ್ಡವನಲ್ಲ, ಏನು ಮಾಡಿದ್ಯಾ ಅಂತ ಕೇಳೋನಷ್ಟು.
ಮಗಿಗೆ ಮಡಗ್ಬಿಡು.
ಅದು ಮಾಡಿಸಿರೋದು ನಿನಗೆ.
ಮಗಿಗೆ ಮಡ್ಕೋರೆ ಅಂದ್ರೆ
ತಗ
ಅಜ್ಜಿಗೆ ಹಾಕು ಮಗ್ನೆ.
ತಗೋವಾ, ತಗೋಪಜಿ.
ಈ ಕೈಲಿ.
ನೀನೇ ನೀನು ಎತ್ಕೋ.
ಅವಳಿಗೆ ಹಾಕೊಂಡ್ರೆ ಅಷ್ಟೇ.
ಹಾಕ್.
ಇಲ್ಲ ಅಜ್ಜಿ.
ಹಾಂ, ಹೆಂಗಿದೆ ಅದವ?
ದಾರ ಹಿಂದಕ್ಕೆ ಇಳಿ.
ಸೂಪರ್, ಚೆನ್ನಾಗದೆ.
ನಿನ್ನ ಸೊಸೆ ಸೆಲೆಕ್ಷನು ಆಯ್ತಾ? ಏನೋ ಅವಳು ಒಂದು ಚಿಕ್ಕದಾಗಿ ಮಾಡ್ಸವಳೆ.
ನೀನು ಎಲ್ಲೋ ಹೋಯ್ತೀನಿ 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 ಅನ್ಕೊಂಡು ಹಿಂಗೆ ಹೋಗಿದ್ದ ಹೇಳ್ದೇನೆ.
ಹಾಂ, ಏನೋ ಅವಳೊಂದು ಚಿಕ್ಕದಾಗಿ ಮಾಡಿಸ್ಕೊಂಡವಳೆ.
ಹ್ಞೂ,
ಹುಟ್ಟುಹಬ್ಬದ ಶುಭಾಶಯಗಳು.
ಹ್ಞೂ
thank you, thank you.
ನನ್ನ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್.
ಹಾಂ,
ಇವೆಲ್ಲ ನಮಗೆ ಕೊಡಬಾರ್ದು.
ನಮ್ಮ ಕೈಲಿ ನೋಡು, ನಮ್ಮ ವರ್ಷ ವರ್ಷ ಮಾಡ್ಸೋಕ್ಕಾಗಲ್ಲ. ಏನೋ ನಮ್ಮ ಹುಟ್ಟಿದ ಏನೂ ಮಾಡಿಸ್ತಿಲ್ಲ. ಎರಡು ಬಳೆ ಮಾಡಿಸ್ಬೇಕಾಗಿತ್ತು, ಅಷ್ಟು ಮಾಡಿಸವನಿ. ಇದು ನಿನಗೋಸ್ಕರ ಅವಳ ಕಡೆಯಿಂದ.
ಏ, ಇವಾಗ ಹಾಕ್ಬೇಕಂತ ಕಣವ.
ಅದು ಅಜ್ಜಿ ಹಾಕೋದು ಮಗನೇ, ಅಜ್ಜಿ ಹಾಕೋದು.
ಅಜ್ಜಿಗೆ ನಾವನ್ ಹಾಕನಂತೆ.
ಹ್ಞೂ ಹ್ಞೂ ಹೆಂಗಿದೆ ಅದು?
ಚೆನ್ನಾಗಿದೆ.
ಹೋಗಮ್ಮ ಹೋಗಮ್ಮ.
ಮಗಿಲ್ಲ, ಅಪ್ಪನ ಕರ್ಕೋ.
ಹ್ಞೂ, ಬಾಯ್ ಬಿಡಿ ಎಲ್ಲರೂ. ಹ್ಞೂ, ನಡಿ ನಡಿ.